For latest cantonment news updates, subscribe to C N T News and click bell icon to get regular updates.
ಜೈ ಭೀಮ್, ಜೈ ದಲಿತ ಸೇನೆ. ನನ್ನ ಹೆಸರು ಎನ್ ಜನಾರ್ದನ್, ಜಿಲ್ಲಾ ಉಸ್ತುವಾರಿ ಕಾರ್ಯದರ್ಶಿ, ದಲಿತ ಸೇನೆ, ಚಿಕ್ಕಬಳ್ಳಾಪುರ. ಏನು ಇವತ್ತು ನಾನು ಮಾಧ್ಯಮದ ಮುಂದೆ ಬಂದಿದ್ದೇನೆ ಅಂದರೆ, ಎಸ್ ಮುನ್ಸ್ವಾಮಿ ಮಾಜಿ ಲೋಕಸಭಾ ಸದಸ್ಯರು, ಅವರ ಅನುಯಾಯಿಗಳು, ಒಬ್ಬ ಮೇಲ್ಜಾತಿಯ ಹುಡುಗ ಎಂಟು ತಿಂಗಳ ಹಿಂದೆ ನೀನು ಸುಧಾಕರ್ ವಿರುದ್ಧ ಮಾತಾಡಿದ ಅಂತ ಹೇಳ್ಬಿಟ್ಟು ಕೇಳಿದ್ರು. ಏನು ಇವತ್ತು ಹೇಳಕ್ ಇಷ್ಟಪಡ್ತಾ ಇದ್ದೀನಿ ಅಂದ್ರೆ, ಮುನ್ಸ್ವಾಮಿ ಅವರೇ, ನಾನು ಜಾತ್ಯತೀತ ಜನತಾ ದಳದಲ್ಲಿ ಇದ್ದಿದ್ದು ನಿಜಾನೇ. ಹತ್ತು ವರ್ಷಗಳಿಂದ ಇದ್ದೆ ಜೆ ಕೆ ಕೃಷ್ಣಾರೆಡ್ಡಿ ಅವರ ಜೊತೆಯಲ್ಲಿ. ಜೆ ಕೆ ಕೃಷ್ಣಾರೆಡ್ಡಿ ಅವರು ಜಾತ್ಯತೀತ ಜನತಾದಳ ಅಂತ ಹೇಳ್ಬಿಟ್ಟು ಇಟ್ಕೊಂಡಿದ್ದಂಥ ವ್ಯಕ್ತಿಗಳು ಜಾತಿವಾದಿ ಮತ್ತು ಕೋಮುವಾದಿಗಳ ಜೊತೆಯಲ್ಲಿ ಹೋದಾಗ ನಾನು ಅದನ್ನ ವಿರೋಧಿಸಿಕೊಂಡು ಬಂದಿದ್ದು ನಿಜ. ಯಾಕೆ ವಿರೋಧ ಮಾಡ್ತೀವಿ ಅಂದ್ರೆ, ನಾವು ದಲಿತ ಸಂಘರ್ಷ ಸಮಿತಿಯಿಂದ ಬಂದಂತ ಜನ. ಮೊದಲಿಂದ ನಾವು ದಲಿತ ಸಂಘರ್ಷ ಸಮಿತಿ ಮತ್ತು ಈ ದಲಿತರ ಪರವಾಗಿ ಕೆಲಸ ಮಾಡಿರುವಂತವ್ರು, ನಾವು ಸಂವಿಧಾನ ಪರವಾಗಿರುವಂತವ್ರು, ಅಂಬೇಡ್ಕರ್ ವಾದಿಗಳು. ಅದರ ಜೊತೆಯಲ್ಲಿ ಯಾವತ್ತು ಸಂವಿಧಾನ ಮತ್ತು ಅಂಬೇಡ್ಕರ್ ವಿರೋಧಿಗಳ ಜೊತೆಯಲ್ಲಿ, ಬಿಜೆಪಿ ಜೊತೆಯಲ್ಲಿ ಜೆ ಕೆ ಕೃಷ್ಣಾರೆಡ್ಡಿ ಮತ್ತು ಜೆ ಡಿ ಎಸ್ ಅಲ್ಲಿ ಹೋಯ್ತು, ಅದರಿಂದ ಅಲ್ಲಿ ಬಿಟ್ಟು ಬಂದಿರೋದು ನಿಜಾನೇ. ನಾವು ಇವತ್ತು ಕಾಂಗ್ರೆಸ್ನಲ್ಲಿ ಇದ್ದುಕೊಂಡು ಕಾಂಗ್ರೆಸ್ ಪರವಾಗಿ ಕೆಲಸ ಮಾಡ್ತೇವೆ. ಮುನ್ಸ್ವಾಮಿ ಅವರೇ, ನೀವು ಹಾಲಿ ಲೋಕಸಭಾ ಸದಸ್ಯರಾಗಿದ್ದುಕೊಂಡು ಎಂಟು ವಿಧಾನಸಭಾ ಕ್ಷೇತ್ರಗಳಲ್ಲಿ ನಗರಸಭೆಗಳಿಗೆ ಮತ ಹಾಕಿದಾಗ ಯಾರಿಗೆ ಮತ ಮಾಡಿದ್ರಿ ಸ್ವಾಮಿ ನೀವು? ನೀವು ಎಲ್ಲಾ ಕಾಂಗ್ರೆಸ್ ಅಭ್ಯರ್ಥಿಗಳಿಗೆ, ಕಾಂಗ್ರೆಸ್ ಅಧ್ಯಕ್ಷರುಗಳಿಗೆ ಓಟ್ ಹಾಕಿದ್ರಿ. ನೀವು ಬಿಜೆಪಿಯಲ್ಲಿ ಇದ್ಕೊಂಡು. ನಾವು ಆ ತರ ಮಾಡಿಲ್ಲ. ನಾವು ಮಾಡಿದ್ದೇವೆ ಏನು, ಎಲ್ಲಿ ನಾವು ಇದ್ದೇವೋ ಅಲ್ಲಿ ನಿ- ನಿಷ್ಠೆಯಿಂದ ಇರ್ತೀವಿ. ಯಾವ ಪಕ್ಷದಲ್ಲಿ ಇರ್ತೀವೋ ಆ ಪಕ್ಷಕ್ಕೆ ನಿಷ್ಠೆಯಾಗಿರ್ತೀವಿ. ಯಾವತ್ತು ಬಿಜೆಪಿ ಜೊತೆ ಜೆ ಡಿ ಎಸ್ ಹೋಯ್ತೋ, ನಾವು ಹತ್ತು ವರ್ಷಗಳಿಂದ ಇದ್ದವರು, ನಾವು ಬಿಟ್ಟು ಬಂದಿರೋದು ನಿಜಾನೇ. ಅದರ ಜೊತೆಯಲ್ಲಿ ನಿಮ್ಮನ್ನ ಕುರುಟಳ್ಳಿ ಕೆರೆಯಲ್ಲಿ, ಕೆ ಸಿ ಅಲ್ಲಿ ನೀರು ಬ- ಬಿಟ್ಟಾಗ ನಿಮ್ಮದೇ ನಾಯಕರು, ಚಿಂತಾಮಣಿಯ ಲೀಡರ್ಗಳು, ಅವ್ರು ನಿಮ್ಮನ್ನ ಏನಂದ್ರು ಮುನ್ಸ್ವಾಮಿ? ಇವನೊಬ್ಬ ಕಾಂಗ್ರೆಸ್ ಏಜೆಂಟ್, ಕಾಂಗ್ರೆಸ್ಗರ ಮನೆಯಲ್ಲಿ ಹೋಗಿ ಪಾತ್ರೆಗಳನ್ನು ತಿಕ್ಕು ಮುನ್ಸ್ವಾಮಿ ಅಂತ ಹೇಳ್ಬಿಟ್ಟು ನಿಮ್ಮನ್ನ ಅಂದ್ರು. ಅಲ್ಲಿಗೆ ಯಾರು ಪಕ್ಷದಲ್ಲಿ ಇದ್ದುಕೊಂಡು ಪಕ್ಷ ವಿರೋಧಿಗಳಾಗ್ತಾ ಇದ್ದಾರೆ. ನಾವು ಪಕ್ಷ ವಿರೋಧಿ ಆ ತರ ಮಾಡಿಲ್ಲ. ನಾವು ಏನಿದ್ರು ಯಾವ ಪಕ್ಷದಲ್ಲಿರ್ತೀವೋ ಆ ಪಕ್ಷಕ್ಕೆ ನಿಷ್ಠೆಯಾಗಿರ್ತೀವಿ, ಆ ಪಕ್ಷಕ್ಕೆ ನಾವು ಬದ್ಧರಾಗಿರ್ತೀವಿ. ಅದನ್ನ ಬಿಟ್ಟು ಅದರ ಜೊತೆಯಲ್ಲಿ ನಿಮ್ಮ ಪಕ್ ನಿಮ್ಮ ಕುಮಾರಸ್ವಾಮಿ ಅವರು ಜಾತ್ಯತೀತ ಜಾತ್ಯತೀತ ಅಂತಕೊಂಡಿದ್ದಂಥವ್ರು ಕೋಮುವಾದಿ ಮತ್ತು ಜಾತಿ ಜಾತಿವಾದಿಗಳ ಜೊತೆ ಹೋದಾಗ ನಾವು ಪಕ್ಷ ಬಿಟ್ಟು ಬಂದಿದ್ದೀವಿ. ಇಲ್ಲಿನ ಜೆ ಕೆ ಕೃಷ್ಣಾರೆಡ್ಡಿ ಅವರು ನಮ್ಮನ್ನ ಯಾವುದೇ ಕಾರಣಕ್ಕೂ ನಾನು ಕೋಮುವಾದಿಗಳ ಜೊತೆ ಹೋಗೋದಿಲ್ಲ, ಕೋಮುವಾದಿಗಳಿಗೆ ಸಪೋರ್ಟ್ ಮಾಡೋದಿಲ್ಲ, ಸಂವಿಧಾನ ವಿರೋಧಿಯಾಗಿ ನಾನು ನಡ್ಕೊಳ್ಳೋದಿಲ್ಲ ಅಂತ ಹೇಳಿದಂತ ಜೆ ಕೆ ಕೃಷ್ಣಾರೆಡ್ಡಿ ಅವರು ಕೂಡ ಬಿಜೆಪಿ ಜೊತೆಯಲ್ಲಿ ಅಲಯನ್ಸ್ ಆದ್ರು. ಆದ್ರಿಂದ ನಾವು ಪಕ್ಷ ಬಿಟ್ಟು ಬಂದಿದ್ದೀವಿ. ಅದರ ಜೊತೆಯಲ್ಲಿ ನಿಮ್ಮ ಮಕ್ಕಳ ಕೈಯಲ್ಲಿ ಮಾತಾಡಿಸುವ ಬದಲು ನಿಮಗೆ ಏನಾದರೂ ಇದಿದ್ರೆ ಮುನ್ಸ್ವಾಮಿ ಅವರೇ, ನೀವು ಚಿಂತಾಮಣಿ ಬಂದಾಗ ಬನ್ನಿ, ನಾವೇ ನಿಮ್ಮ ಜೊತೆಯಲ್ಲಿ ಎದುರು ಬದುರು ಮಾತಾಡ್ತೀವಿ. ಅದನ್ನ ಬಿಟ್ಟು ನಿಮ್ಮ ಮಕ್ಕಳ ಕೈಯಲ್ಲಿ ಮಾತಾಡಿಸೋದನ್ನ ಬಿಡಿ ಮುನ್ಸ್ವಾಮಿ ಅವರೇ. ನಿಮ್ ನಮ್ದೇನಿದೆ ನಿಮ್ದೇನಿದೆ, ಯಾರ ಪರವಾಗಿ ನ್ಯಾಯವಿದೆ ಯಾರ ಪರವಾಗಿ ಅನ್ಯಾಯವಿದೆ ಅಂತ ಹೇಳ್ಬಿಟ್ಟು ಕೂಡ ಹೇಳ್ತೀವಿ. ಅದರ ಜೊತೆಯಲ್ಲಿ ನೀವು ಇವತ್ತು ಒಗ್ಬೋರ್ಡ್ ಆಸ್ತಿಗೆ ಒಗ್ಬೋರ್ಡ್ ಆಸ್ತಿಗೆ ಬಂದಿದ್ರಲ್ವಾ ತಿಮ್ಸಂದ್ರದಲ್ಲಿ, ನೀವು ಬಂದಾಗ ನೀವು ಸುಧಾಕರಣ್ಣವರನ್ನ ಮಸೀದಿಗೆ ಹೋಗಿ ಮುಸ್ಲಿಮರಿಗೆ ಸೇರ್ಕೊಳ್ಳಿ ಅಂದ್ರಲ್ವಾ ಮಾತು, ಆ ಮಾತಿಗೆ ನಾವು ನಿಮಗೆ ಉತ್ತರ ಕೊಡ್ತಾ ಇರೋದು. ನಿಮ್ಮ ಹುಡುಗರಿಗೆ ಹೇಳಿ, ಆ ಮೇಲ್ಜಾತಿಯ ಹುಡುಗ ಒಬ್ಬ ಮಾತಾಡಿದ್ದಾನಲ್ವಾ, ಆ ಹುಡುಗನಿಗೆ ಹೇಳಿ ಇದ್ರ ಬಗ್ಗೆ ಅಲ್ಲಪ್ಪ ಅವ್ರು ಮಾತಾಡಿರೋದು, ನಾನು ಸುಧಾಕರ್ ಅಣ್ಣ ಅವರನ್ನ ಮುಸ್ಲಿಮ್ಗೆ ಕನ್ವರ್ಟ್ ಆಗುವಂತ ಹೇಳಿರೋದಕ್ಕೆ ಮಾತಾಡ್ತಾ ಇರೋದು ಅಂತ ಹೇಳ್ಬಿಟ್ಟು ಆ ಮಕ್ಕಳಿಗೆ ಹೇಳಿ ಮುನ್ಸ್ವಾಮಿ ಅವರೇ. ಅದರ ಜೊತೆಯಲ್ಲಿ ನೀವು ಚಿಂತಾಮಣಿಗೆ ಬನ್ನಿ, ನಾವು ಎದುರು ಬದುರು ಕೂಡ ಬೇಕಾದ್ರೆ ಇದೇ ವಿಚಾರವನ್ನ ಮಾತಾಡೋಣ.